ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಸಾದರಮಂಗಲದಲ್ಲಿ ವಿಶೇಷ ಕಾರ್ಯಕ್ರಮ ನಡೆಸಲಾಗಿದೆ ಎಂದು ವಿಷ್ಣುವರ್ಧನ್ ಸೇವಾ ಸಮಿತಿ ಸಾದರಮಂಗಲದ ಅಭಿಮಾನಿಗಳು ಹೇಳಿದರು. ಬೆಂಗಳೂರು ನಗರದ ಮಹದೇವಪುರ ಕ್ಷೇತ್ರದ ಬೈರತಿ ವಾರ್ಡ್ ಸಾದರಮಂಗಲದಲ್ಲಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ 75ನೇ ಹುಟ್ಟುಹಬ್ಬದ ಆಚರಣೆ ಕಾರ್ಯಕ್ರಮದಲ್ಲಿ ವಿಷ್ಣುವರ್ಧನ್ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದ ನಂತರ ವಿಷ್ಣುವರ್ಧನ್ ರವರ ಭಾವಚಿತ್ರವನ್ನ ತಮಟೆ ವಾದ್ಯಗಳೊಂದಿಗೆ ಸಾದರಮಂಗಲದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಅನ್ನದಾನದ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಊಟದ ತಟ್ಟೆಗಳನ್ನು ವಿತರಿಸಿ ಅರ್ಥಪೂರ್ಣವಾಗಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು ಆಚರಿಸಿದರು. ಈ ಸಂದರ್ಭದಲ್ಲಿ ವಿಷ್ಣು ಸೇನಾ ಸಮಿತಿ ಸದಸ್ಯರು ಮಾದೇಶ್, ವೆಂಕಟೇಶ್, ಆರ್ ವೆಂಕಟೇಶ್, ಚಿಕ್ಕಕಾಟಪ್ಪ, ರಾಜೇಶ್, ಉದಯ್ ಮತ್ತು ಯುವಕರು, ಗ್ರಾಮದ ಪ್ರಮುಖರು ಭಾಗವಹಿಸಿದ್ದರು.
ಕರ್ನಾಟಕ ರತ್ನ ಅಭಿನವ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಘನ ಕರ್ನಾಟಕ ಸರ್ಕಾರವು ಈ ವರ್ಷದಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿನ ನೀಡಿದೆ. ಹಾಗಾಗಿ ಸಾದರಮಂಗಲ ವಿಷ್ಣು ಸೇನಾ ಸಮಿತಿಯ ಎಲ್ಲ ಅಭಿಮಾನಿಗಳ ಕಡೆಯಿಂದ ಕರ್ನಾಟಕ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಅದೇ ರೀತಿ ಈ ದಿನ ನಾವು ಪ್ರತಿ ವರ್ಷ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನರ ಬರ್ತ್ಡೇನ ಅದ್ಧೂರಿಯಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಈ ವರ್ಷ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕಂತೇಳಿ 75 ವರ್ಷ ಆಗಿರೋದ್ರಿಂದ ಶಾಲಾ ಮಕ್ಕಳಿಗೆ ಊಟದ ತಟ್ಟೆ ವ್ಯವಸ್ಥೆ ಹಾಗೂ ಗ್ರಾಮಸ್ಥರಿಗೆ ಊಟದ ವ್ಯವಸ್ಥೆ ಹಾಗೂ ಅದ್ಧೂರಿ ಮೆರವಣಿಗೆ, ಡೋಲು ಮುಖಾಂತರ ಅದ್ಧೂರಿ ಮೆರವಣಿಗೆ ಮಾಡಿ ಸಂಭ್ರಮಾಚರಣೆ ಆಚರಣೆ ಮಾಡಬೇಕಂತೇಳಿ ಮಾಡ್ಕೊಂಡಿದ್ದೀವಿ. ಮತ್ತೊಮ್ಮೆ ಕರ್ನಾಟಕ ಸರ್ಕಾರದಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಈಗ ನಮ್ಮ ಯಜಮಾನರಿಗೆ 10 ಗುಂಟೆ ಜಮೀನನ್ನು ಅಭಿಮಾನ್ ಸ್ಟುಡಿಯೋದಲ್ಲಿ ತಾವು ಆದಷ್ಟು ಬೇಗ ಶೀಘ್ರದಲ್ಲೇ ನೆರವೇರಿಸ್ಕೊಡ್ಬೇಕಂತ ತಮ್ಮಲ್ಲಿ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ಸಾದರಮಂಗಲ ವೆಂಕಟೇಶ್ ಮಾತಾಡ್ತಾ ಇರೋದು. ಸಾದರಮಂಗಲ ವಿಷ್ಣು ಸೇನಾ ಸಮಿತಿಯಿಂದ ಸಾದರಮಂಗಲ ಗ್ರಾಮದಲ್ಲಿ ಎಲ್ಲರಿಗೂ ನಮ್ಮ ಸಂಘದ ಪರದಿಂದ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಈ ವರ್ಷ 75ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇದು ಸಾಹಸಸಿಂಹ ವಿಷ್ಣುವರ್ಧನ್ಗೆ ಹಾಗೂ ಈ ಕರ್ನಾಟಕ ರತ್ನ ಕೊಟ್ಟಿರೋದ್ರಿಂದ ನಮಗೆ ತುಂಬ ಸಂತೋಷ ಆಗಿದೆ.
ಈ ದಿನ 75ನೇ ವರ್ಷದ ಡಾಕ್ಟರ್ ವಿಷ್ಣುವರ್ಧನ್ ಅಭಿನವ ಭಾರ್ಗವ ಎಂದು ಖ್ಯಾತ ಪ್ರಸಿದ್ಧಿಯಾಗಿರ್ತಕ್ಕಂಥ ವಿಷ್ಣುವರ್ಧನ್ ಅಪ್ಪಾಜಿಯವರ ಒಂದು ಹುಟ್ಟುಹಬ್ಬವನ್ನು ಭಾರೀ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಹೆಚ್ಚಾಗಿ ಅನೇಕ ಸುಮಾರು ಅನೇಕ ಬೇರೆ ಬೇರೆ ಒಂದು ವಾತಾವರಣ ನಡೆಸುವಂತೆ ಅಪ್ಪಾಜಿಯವರ ಒಂದು ಬರ್ತಡೇಯನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಎಂದು ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀವಿ.
ಈ ವರ್ಷ ನಮ್ಮೂರಲ್ಲಿ 75 ವರ್ಷದ ವಿಷ್ಣುವರ್ಧನ್ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಇದಕ್ಕೆಲ್ಲ ನಮಗೆ ತುಂಬ ಖುಷಿಯಾಗುತ್ತದೆ. ವರ್ಷ ವರ್ಷವೂ ಪುಣ್ಯತಿಥಿಯಾಗಲಿ ಬರ್ತಡೇ ಆಗಲಿ ಖುಷಿಯಾಗಿ ನಾವು ಆಚರಿಸ್ತೀರಿ ಸಾದರಮಂಗಲ ಗ್ರಾಮದಲ್ಲಿ. ವರ್ಷ ವರ್ಷವೂ ನಾವು ಇದೇ ಥರ ಮಾಡ್ತೀವಿ. ಮತ್ತು ನಮಗೆ ಸ್ಮಾರಕದ ಅಲ್ಲೊಂದು 10 ಕುಂಟೆ ಜಾಗ ಕೊಟ್ಟರೆ ಭಾರಿ ಖುಷಿಯಾಗುತ್ತೆ ನಮಗೆ. ವೀರಕಪುತ್ರ ಶ್ರೀನಿವಾಸ್ ಅವರು ಭಾರಿ ಕಷ್ಟ ಬೀಳ್ತಿದ್ದಾರೆ ಅವರು ಮತ್ತು ಅನಿರುದ್ಧ ಸರ್, ನೀವಿಬ್ಬರು ಒಂದು ಶವೆಲ್, ನೀವಿಬ್ಬರು ಅನಿರುದ್ಧ ಮತ್ತು ವೀರಕಪುತ್ರ ಶ್ರೀನಿವಾಸ್, ನೀವಿಬ್ಬರು ಒಂದು ಒಗ್ಗಟ್ಟಲ್ಲಿ ಒಂದು ಜಾಗದಲ್ಲಿ ಕೂತ್ಕೊಂಡ್ರೆ ನಮಗೆ ಎಷ್ಟೇ ಆಗಲಿ ಅಭಿಮಾನಿಗಳು, ಕರ್ನಾಟಕದಾಗ ಎಷ್ಟೇ ಅಭಿಮಾನಿಗಳಾಗಲಿ ಖುಷಿ ಪಡ್ತಾರೆ. ನೀವಿಬ್ಬರು ಒಂದು ಹತ್ರ ಕೂತ್ಕೊಂಡ್ರೆ ಸಾಕು ಸರ್, ಇಷ್ಟೊಂದು ಒಳ್ಳೆಯದಾಗುತ್ತೆ ಸರ್.
ನಮಸ್ಕಾರ. ವಿಷ್ಣುವರ್ಧನ್ ಅಪ್ಪಾಜಿ ಅಂದರೆ ನಮಗೆಲ್ಲರಿಗೂ ತುಂಬ ಗೌರವ ಇದೆ. ಮತ್ತು 75 ವರ್ಷದ ಹುಟ್ಟುಹಬ್ಬ ಮಾಡಿರೋದಕ್ಕೆ ತುಂಬ ವಿಷ್ಣು ಸೈನ್ಯಗೆ ಅವ್ರಿಗೆ ಒಂದು ಜೈ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಕರ್ನಾಟಕ ರತ್ನ ಬಿರುದು ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು.
ಇವತ್ತು ನಮ್ಮ ಸಾದರಮಂಗಲದಲ್ಲಿ ವಿಷ್ಣುವರ್ಧನ್ ಅವರ 75ನೇ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ವರ್ಷ ವರ್ಷನೂ ನಮ್ಮ ಸಾದರಮಂಗಲದಲ್ಲಿ ವಿಷ್ಣುವರ್ಧನ್ ಅಭಿಮಾನಿಗಳು ತುಂಬ ಜನ ಇದ್ದಾರೆ. ವರ್ಷ ವರ್ಷ ಅನುದಾನ ಮಾಡೋದು, ಸ್ಕೂಲ್ ಮಕ್ಕಳಿಗೆ ಏನಾರು ಕೊಡೋದು, ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ಕೊಂಬರ್ತಾರೆ. ವರ್ಷ ವರ್ಷ ಒಳ್ಳೆ ಕಾರ್ಯಕ್ರಮ ಮಾಡಲಿ ಅಂತ ಹೇಳ್ತೀನಿ. ಇನ್ನೊಂದು ಸಂತೋಷ ವಿಷಯ ಅಂದರೆ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ ಇದೇ ವರ್ಷ. ಅದೊಂದು ಸಂತೋಷ ವಿಷಯ.
ಸಾದರಮಂಗಲ ಗ್ರಾಮಸ್ಥರಲ್ಲಿ ಎಲ್ಲರಿಗೂ ವಂದನೆಗಳು ಸಲ್ಲಿಸುತ್ತಾ, ಈ ದಿನ ಸಾಹಸಸಿಂಹ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅಪ್ಪಾಜಿಯವರ 75ನೇ ಅಮೃತ ಮಹೋತ್ಸವ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ಹಾಗೂ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ, ಆಮೇಲೆ ಅನ್ನದಾನವನ್ನು ಹಮ್ಮಿಕೊಂಡಿರ್ತೇವೆ. ವಂದನೆಗಳೊಂದಿಗೆ.
ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ 75ನೇ ಹುಟ್ಟುಹಬ್ಬದ ಶುಭಾಶಯಗಳು. ಮೊದಲನಾಗಿ ಏನು ಈ ಗ್ರಾಮದಲ್ಲಿ ಪ್ರತಿ ಎಲ್ಲ ವರ್ಷದಿಂದ ವಿಷ್ಣುವರ್ಧನ್ ಪ್ರತಿ ವರ್ಷದಿಂದ ಈ ವರ್ಷ ಸಹ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಆಚರಣೆ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡೋದಕ್ಕೆ ಮೊದಲನೇದಾಗಿ ಸಾದರಮಂಗಲ ಎಲ್ಲ ವಿಷ್ಣು ಅಭಿಮಾನಿಗಳಿಗೂ ನನ್ನ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಮತ್ತೊಮ್ಮೆ ಡಾಕ್ಟರ್ ಸಾಹಸಸಿಂಹ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಾದರಮಂಗಲ ವಿಷ್ಣು ಸಮಿತಿ, ಸಾದರಮಂಗಲ ವಿಷ್ಣು ಸಮಿತಿಯಿಂದ ಸಾಹಸಸಿಂಹ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ವರ್ಷನೂ ಸಾದರಮಂಗಲ ವಿಷ್ಣು ಸಮಿತಿಯವರು ಪ್ರತಿ ವರ್ಷನೂ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ. ಇದೇ ಈ ವರ್ಷನೂ ಸಹ ಹುಟ್ಟುಹಬ್ಬ ಆಚರಣೆ ಮಾಡಿ ಸಾದರಮಂಗಲದಲ್ಲಿ ಅನ್ನದಾನ ಮತ್ತೆ ಸಿಹಿ ವಿತರಣೆ ಎಲ್ಲ ಮಾಡಿ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುವ ಶಾಲಾ ಮಕ್ಕಳಿಗೆ ತಟ್ಟೆಯನ್ನು ಸಹ ವಿತರಣೆ ಮಾಡಿದ್ದಾರೆ. ಈ ಸಾದರಮಂಗಲ ವಿಷ್ಣು ಸಮಿತಿಗೆ ಸಾದರಮಂಗಲ ಗ್ರಾಮಸ್ಥರ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಬಂಧುಗಳೇ, ಈ ದಿನ ನಮ್ಮ ಕರ್ನಾಟಕದ ಬಹುಭಾಷಾ ನಟರಾದಂಥ ವಿಷ್ಣುವರ್ಧನ್ ಅವರ 75ನೇ ದಿನಾಚರಣೆ. ಇವತ್ತು ವಿಜೃಂಭಣೆಯಿಂದ ನಮ್ಮ ಗ್ರಾಮದಲ್ಲಿ ಯುವಕರು ಆಚರಣೆ ಮಾಡ್ತಾ ಇದ್ದಾರೆ. ಮತ್ತೆ ಪ್ರತಿ ವರ್ಷದಂತೆ ಪಾಠಶಾಲೆಯಲ್ಲಿ ಈ ಸಾರಿ ಊಟದ ತಟ್ಟೆಗಳು ಕೊಟ್ಟಿದ್ದಾರೆ, ಮತ್ತೆ ಅನ್ನದಾನ ಇದೆ, ಮೆರವಣಿಗೆ ಇದೆ. ಇದನ್ನು ಇದೇ ಥರ ಮುಂದುವರಿಸ್ಕೊಂಡು ಹೋಗ್ಬೇಕಂತ ಹಾರೈಸುತ್ತಾ ನಮ್ಮ ಈ ಇದಕ್ಕೆ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ.
ರಾಮಾಚಾರಿ. ಸಾಗಿದೆ ಅಭಿಮಾನಿಗಳ ಯಾತ್ರೆ, ಇಂದು ಕೋಟಿಗೊಬ್ಬನ ಜಾತ್ರೆ. Vishnuvardhan, King of Fashion, Vishnuvardhan, King of Fashion. ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ ಎಂದು ಬಂದ ಸಾಹಸ ಸಿಂಹ. ಬಂಗಾರದ ಜಿಂಕೆ ತಂದು ಬಂಗಾರದ ಕಲಸವೇರಿ ಕೂತನು ವಿಷ್ಣುದಾದ ಸಿಂಹಾದ್ರಿಯ ಸಿಂಹ ನಮ್ಮ ಅಪ್ಪಾಜಿ. ಸಾಗಿದೆ ಅಭಿಮಾನಿಗಳ ಯಾತ್ರೆ, ಇಂದು ಕೋಟಿಗೊಬ್ಬನ ಜಾತ್ರೆ. Vishnuvardhan, King of Action, Vardhan, King of Fashion. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ ಎಂದು ಹಾಡಿದ ಕುಂತಿ ಪುತ್ರ. ಇವನು ನಕ್ಕರೆ ಹಾಲು ಸಕ್ಕರೆ, ಕರ್ನಾಟಕದ ಸುಪುತ್ರನು, ಸುಪ್ರಭಾತದ ಯಜಮಾನನು, ಮೈಸೂರಲ್ಲಿ ಹುಟ್ಟಿ ಬೆಳೆದ ಸಂಪತ್ ಕುಮಾರನು. ಸಾಗಿದೆ ಅಭಿಮಾನಿಗಳ ಯಾತ್ರೆ, ಇಂದು ಕೋಟಿಗೊಬ್ಬನ ಜಾತ್ರೆ. Vishnuvardhan, King of Action, Vishnuvardhan, King of Fashion. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ ಎಂದು ಹಾಡಿದ ಕುಂತಿ ಪುತ್ರ. ಇವನು ನಕ್ಕರೆ ಹಾಲು ಸಕ್ಕರೆ, ಕರ್ನಾಟಕದ ಸುಪುತ್ರನು, ಸುಪ್ರಭಾತದ ಯಜಮಾನನು, ಮೈಸೂರಲ್ಲಿ ಹುಟ್ಟಿ ಬೆಳೆದ ಸಂಪತ್ ಕುಮಾರನು. ಸಾಗಿದೆ ಅಭಿಮಾನಿಗಳ ಯಾತ್ರೆ, ಇಂದು ಕೋಟಿಗೊಬ್ಬನ ಜಾತ್ರೆ. Vishnuvardhan, King of Action, Vishnuvardhan, King of Fashion. Veerappa ನಾಯಕನಾಗಿ ಕದಂಬ ರೂಪ ತಾಳಿದ ಮೋಜುಗಾರ ಸೊಗಸುಗಾರನು. ಪ್ರೇಮ ಲೋಕದಲ್ಲಿ ಬಂಧನ ಬೆಸೆದು ಅನುಪ್ರೀತನಿಗೆ ಆಪ್ತರಕ್ಷಕನಾದ ನಮ್ಮ ಸಾಹುಕಾರ, ನೀನೆ ಕರುಣರ ಮುತ್ತಿನ ಹಾರ.
ಸಾಗಿದೆ ಅಭಿಮಾನಿಗಳ ಯಾತ್ರೆ, ಇಂದು ಕೋಟಿಗೊಬ್ಬನ ಜಾತ್ರೆ. Vishnuvardhan, King of action, Vardhan, King of fashion. ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ ಎಂದು ಬಂದ ಸಾಹಸ ಸಿಂಹ. ಬಂಗಾರದ ಜಿಂಕೆ ತಂದು ಬಂಗಾರದ ಕಳಸವೇರಿ ಕೂತನು ವಿಷ್ಣುದಾದ ಸಿಂಹಾದ್ರಿ ಸಿಂಹ ನಮ್ಮ ಅಪ್ಪಾಜಿ. Vishnuvardhan, King of action, Vardhan, King of fashion.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ಹೂವಾದರೆ ನಾನು ಮೂಕಾಂಬೆಯ ಪಾದದಿ ಇರುವೆ, ಹುಲ್ಲಾದರೆ ನಾನು ಆ ತುಂಗೆಯ ದಡದಲ್ಲಿ ನಲಿವೆ, ಮಳೆಯಾದರೆ ನಾನು ಮಲೆನಾಡಿನ ಮೈಯನ್ನು ತೊಳೆವೆ, ಕೊಡೆಯಾದರೆ ನಾನು ಆ ಜೋಗದ ಸಿರಿಯಲ್ಲಿ ಬೆರೆವೆ.
ಪದವಾದರೆ ನಾನು ಪಂಪನ ಪುಟದಲ್ಲಿ ಮೆರವೆ, ದನಿಯಾದರೆ ನಾನು ಕೋಗಿಲೆ ದನಿಯಾಗಿರುವೆ, ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ, ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ನೆನಪಾದರೆ ನಾನು ಹಂಪೆಯ ಚರಿತೆಯ ಬೆರೆವೆ, ಮಂಜಾದರೆ ನಾನು ಕೊಡಗಿನ ಶಿರದಲ್ಲಿ ಮೆರೆವೆ, ಬೆಳಕಾದರೆ ನಾನು ಕರುನಾಡಿಗೆ ಕಿರಣವ ಸುರಿವೆ, ಸ್ವರವಾದರೆ ನಾನು ದಾಸರ ಕಂಠದಿ ನಲಿವೆ, ಖಡ್ಗವಾದರೆ ನಾನು ಚೆನ್ನವ್ವನ ಕರದಲ್ಲಿ ಮೆರೆವೆ, ಬಲವಾದರೆ ನಾನು ಓಬವ್ವನ ಮೊನಕೆಯ ಮೆರೆವೆ. ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ, ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.
Ramachari, ಸಾಗಿದೆ ಅಭಿಮಾನಿಗಳ ಯಾತ್ರೆ, ಇಂದು ಕೋಟಿಗೊಬ್ಬನ ಜಾತ್ರೆ. Vishnu Vardhana, king of fashion. Vishnu Vardhana, king of fashion. ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ ಎಂದು ಬಂದ ಸಾಹಸ ಸಿಂಹ. ಬಂಗಾರದ ಜಿಂಕೆ ತಂದು ಬಂಗಾರದ ಕಲಸವೇರಿ ಕೂತನು ವಿಷ್ಣುದಾದ ಸಿಂಹಾದ್ರಿಯ ಸಿಂಹ ನಮ್ಮ ಅಪ್ಪಾಜಿ. ಸಾಗಿದೆ ಅಭಿಮಾನಿಗಳ ಯಾತ್ರೆ, ಇಂದು ಕೋಟಿಗೊಬ್ಬನ ಜಾತ್ರೆ. Vishnu Vardhan, king of action. Vardhan, king of fashion. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ ಎಂದು ಹಾಡಿದ ಕುಂತಿ ಪುತ್ರ. ಇವನು ನಕ್ಕರೆ ಹಾಲು ಸಕ್ಕರೆ, ಕರ್ನಾಟಕದ ಸುಪುತ್ರನು, ಸುಪ್ರಭಾತದ ಯಜಮಾನನು, ಮೈಸೂರಲ್ಲಿ ಹುಟ್ಟಿ ಬೆಳೆದ ಸಂಪತ್ ಕುಮಾರನು. ಸಾಗಿದೆ ಅಭಿಮಾನಿಗಳ ಯಾತ್ರೆ, ಇಂದು ಕೋಟಿಗೊಬ್ಬನ ಜಾತ್ರೆ. Vishnu Vardhana, king of action. Vishnu Vardhana, king of fashion.